ಜಗದೀಶ್ ಚೌಧರಿ ವಿರುದ್ಧ ವಕೀಲ್ ಸಾಬ್ ಜಗದೀಶ್ ಗರ್ಜನೆ. ಪತ್ರಕರ್ತರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಹಿನ್ನೆಲೆ ಪ್ರತಿಭಟನೆ. ನೆಲಮಂಗಲ ತಾಲೂಕು ಬಿಜೆಪಿ ಅಧ್ಯಕ್ಷನಾಗಿರುವ ಜಗದೀಶ್ ಚೌಧರಿ 50ಕ್ಕೂ ಹೆಚ್ಚು ಪತ್ರಕರ್ತರಿಂದ ಜಗದೀಶ್ ಚೌಧರಿ ವಿರುದ್ಧ ಪ್ರೊಟೆಸ್ಟ್. ತಾಲೂಕು ಕಚೇರಿ ಎದುರು ತಮಟೆ ಬಾರಿಸಿ ಗಡೀಪಾರು ಮಾಡುವಂತೆ ಪಟ್ಟು. ಮನವಿ ಸ್ವೀಕರಿಸಿ ಸೂಕ್ತ ಕ್ರಮದ ಭರವಸೆ ಕೊಟ್ಟ ಅಧಿಕಾರಿಗಳು. ನೆಲಮಂಗಲ ತಾಲೂಕು ಬಿಜೆಪಿ ಅಧ್ಯಕ್ಷ ಜಗದೀಶ್ ಚೌಧರಿ ವಿರುದ್ಧ ವಕೀಲ್ ಸಾಬ್ ಜಗದೀಶ್ ಅವರು ತೊಡೆ ತಟ್ಟಿದ್ದಾರೆ. ನೆಲಮಂಗಲ ತಾಲೂಕು ಬಿಜೆಪಿ ಅಧ್ಯಕ್ಷನಾಗಿರುವ ಜಗದೀಶ್ ಚೌಧರಿ ಪತ್ರಕರ್ತರನ್ನ ವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ಈ ಹಿನ್ನೆಲೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯಲ್ಲಿ ವಕೀಲ್ ಸಾಬ್ ಜಗದೀಶ್ ಭಾಗಿಯಾಗಿದ್ರು. 50ಕ್ಕೂ ಹೆಚ್ಚು ಪತ್ರಕರ್ತರು ಜಗದೀಶ್ ಚೌಧರಿ ವಿರುದ್ಧ ಪ್ರೊಟೆಸ್ಟ್ನಲ್ಲಿ ಭಾಗಿಯಾದರು. ತಾಲೂಕು ಕಚೇರಿ ಎದುರು ತಮಟೆ ಬಾರಿಸಿ ಗಡೀಪಾರು ಮಾಡಬೇಕು ಅಂತ ಪಟ್ಟು ಹಿಡಿದ್ರು. ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂತಹ ಜಗದೀಶ್ ಚೌಧರಿ ಅವರನ್ನ ಗಡಿಪಾರು ಮಾಡಿ ಅಂತ ಪ್ರತಿಭಟನಾ ನಿರತ ಪತ್ರಕರ್ತರು ಆಗ್ರಹಿಸಿದ್ರು. ಇದೇ ವೇಳೆ ಮನವಿಯನ್ನ ಸ್ವೀಕರಿಸಿದಂತಹ ಅಧಿಕಾರಿಗಳು ಸೂಕ್ತ ಕ್ರಮವನ್ನ ಕೈಗೊಳ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಈ ಜಗದೀಶ್ ಚೌಧರಿ ಅನ್ನೋ ಒಬ್ಬ ಕ್ರಿಮಿನಲ್ ಅಂತ ಹೇಳ್ಬೋದು, ಒಬ್ಬ ಕ್ರಿಮಿನಲ್ ಹಿನ್ನೆಲೆ ಉಳ್ಳವ ಅಂತ ಈ ಒಂದು ಜಗದೀಶ್ ಚೌಧರಿಯ ಇತಿಹಾಸ ತುಂಬಾ ದೊಡ್ಡದಾಗಿದೆ. ಬೇರೆ ಬೇರೆ ರೀತಿ ಇಲಿಗಲ್ ಆಕ್ಟಿವಿಟೀಸ್ ಮಾಡಿಕೊಂಡು ಸಂಪಾದನೆ ಮಾಡಿಕೊಂಡು ದುಡ್ಡು ಸ್ವಲ್ಪ ಜೋರಾಗಿ ಹೊಡೆದ ಬಿಳೆ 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 ಬಟ್ಟೆ ಹಾಕೊಂಡು, ಗೊತ್ತಿಲ್ಲ ಯಾವುದೋ ಒಂದು ಪಕ್ಷದಲ್ಲಿ ಅಧ್ಯಕ್ಷನ ಹಾಕೊಂಡು ಈಗ ಕಾರ್ಗಿರಲ್ಲಿ ಓಡಾಡ್ಕೊಂಡು ನಾಲ್ಕು ಜನ ಹುಡುಗರು ಇಟ್ಕೊಂಡು ಧಮಕಿ ಹಾಕ್ತಾ ಇದಾರಂತೆ. ಬಿಡೋ ಅಂತ ಪ್ರಮೇಯವೂ ಇಲ್ಲ, ಪ್ರಶ್ನೆನೂ ಇಲ್ಲ. ಈತನನ್ನ ಗಡೀಪಾರು ಮಾಡಿಸ್ಲೇಬೇಕು, ಮಾಡಿಸೇ ಮಾಡ್ಸೋಣ. ಬಟ್ ಅದಕ್ಕೆ ಕಾನೂನಿನ ಒಂದು ದಾರಿ ಏನಿದೆ ಅದನ್ನ ಇಟ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಏನೇ ಸಣ್ಣ ಪುಟ್ಟ ತಪ್ಪಾದ್ರೂ ಕೂಡ, ವೈಲೇಷನ್ ಆದ್ರೂ ಕೂಡ ಹೈಕೋರ್ಟ್ಸ್ ಇಂಟರ್ವ್ಯೂನ್ ಆಗ್ಬಿಡುತ್ತೆ. ಹಾಗಾಗಿ ಸರಿಯಾದ ಕಾನೂನಿನ ಕ್ರಮದಲ್ಲಿ DYSP ಅವರು ಮಾಡ್ತಾರೆ. ಅದಕ್ಕೆ ಮಾಡಿಸ್ಬೇಕಾದಂತ ಎಲ್ಲ ಕಾರ್ಯಗಳು ನಾವು ಕೂಡ ಜೊತೆಲಿ ಇರ್ತೀವಿ. SP ಅವ್ರಿಗೆ ಹೇಳ್ಸೋಣ, DGP IGP ಹೇಳ್ಸೋಣ, ಹೋಮ್ ಮಿನಿಸ್ಟರ್ ಹತ್ರ ಹೇಳಿಸ್ತೀವಿ. ಇವನೊಂಥರ ಬೆಳೆಯಲಿರೋ ಕಳೆ ಇದ್ದಂಗೆ, ಈ ಕಳೆನ, ಮುಳ್ಳಿನ ಕಳೆಯನ್ನ ಕಿತ್ತಾಕಣ, ತಲೆಗೆಡಿಸ್ಕೊಂಬೇಡಿ. ಪತ್ರಕರ್ತರು ನಿರ್ಭೀತಿಯಿಂದ ಮಾಡಿ, ನಿಮ್ಮನ್ನು ಯಾರು ಏನು ಮಾಡಕ್ ಆಗೋದಿಲ್ಲ. ನೀವೇನ್ ಭಯ ಬೀಳೋ ಅಂತ ಅವಶ್ಯಕತೆ, ನೀವು ಯಾರು ಭಯ ಬೀಳೋ ಅಂತ ಗೊತ್ತಿದೆ ನಮ್ಗೆ. ಓಕೆ, ನೀವ್ ಯಾಕೆ ಭಯ ಬೀಳ್ತಿದ್ದ ಹೇಳ್ತೀರಾ? ಅದು ಕೆಟ್ಟ ಸಂದೇಶ ಆಗುತ್ತೆ. ಇಂಥ ಕೆಟ್ಟುಳುಗಳು 100 ಬರ್ಲಿ, 1000 ಬರ್ಲಿ, ನಿಮ್ಮ ಪತ್ರಿಕೋದ್ಯಮಕ್ಕೆ ಯಾವುದೇ ಧಕ್ಕೆ ಇರಲ್ಲ. ನಾವೆಲ್ಲ ಬಂದಿದ್ದೀವಿ ನೋಡಿ, ನಾನು 20 ಕಿಲೋಮೀಟರ್ ಬಂದಿದ್ದೀನಿ. ಏನಕ್ಕೆ ಬಂದಿದ್ದು? ನೀವು ಸಮಾಜದ ಧ್ವನಿ, ನಿಮಗೆ ನಾವು ಸಾಥ್ ಕೊಟ್ಟಿಲ್ಲ ಅಂದ್ರೆ ಇನ್ಯಾರು ಕೊಡ್ಬೇಕಾಗತ್ತೆ ಅಂತ ಹೇಳ್ತಾ, ಖಂಡಿತವಾಗಿ ಈ ಕಳೆಯನ್ನ ಬೆಳೆಯಿಂದ ಕಿತ್ತು ಬಿಸಾಕ್ತಾರೆ ಕಾನೂನು ರೀತಿಯಲ್ಲಿ. ನೀವೆಲ್ಲ ಶಾಂತಿಯಾಗಿರಿ. ಇನ್ನೂ ಏನೇ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ we are there to help. High court ಇದೆ, ಸರ್ಕಾರ ಇದೆ, ಮಾಡ್ಸೋಣ. ಏನು ನೀವು ಅದ್ರ ಬಗ್ಗೆ ವರಿ ಮಾಡಕ್ ಹೋಗ್ಬಿಡಿ. ಈ ಕಳೆ ನೆಲಮಂಗಲದಿಂದ ಖಾಲಿ ಆಗುತ್ತೆ.
SP ಸಾಹೇಬರು ಬರ್ತಾರೆ ಅಂದ್ರೆ ನಮ್ಮನ್ನ ಬಂಧಿಸಿದ್ರು ಪರವಾಗಿಲ್ಲ, ನಮಗೂ ಮೈ ಕೊಟ್ಟು ಜೋರಾಗಿ ಮಾತಾಡ್ತೀವಿ, ನಮ್ಮನ್ನ ಬಂಧಿಸಿದ್ರು FIR ಹಾಕ್ಸ್ಕೊಂತೀವಿ. ನಾವು ಜಗದೀಶ್ ಚೌಧರಿಗೆ ಧಿಕ್ಕಾರ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.